ಕಲ್ಮನೆ ಸೊಸೈಟಿಯಲ್ಲಿ ಗ್ರಾಹಕರ ದುಡ್ಡು ತಿಂದವರನ್ನ ಸುಮ್ಮನೆ ಬಿಡುವುದಿಲ್ಲ. ಬಡ ಜನರು ಕೂಲಿ ನಾಲಿ ಮಾಡಿ ಪಿಗ್ನಿ ಠೇವಣಿ ಇರಿಸದನ್ನ ವಂಚಿಸಲಾಗಿದ್ದು, ತಪ್ಪು ಮಾಡಿದವರಿಗೆ ಕಾನೂನಿನ ಪ್ರಕಾರ ಶಿಕ್ಷೆ ಕೊಡಿಸುವ ಜೊತೆಗೆ ಹಣ ಕಳೆದುಕೊಂಡವರಿಗೆ ಹಣ ವಾಪಸ್ ಕೊಡಿಸುತ್ತೇನೆ ಎಂದು ಶಾಸಕ ಹಾಗೂ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು ತಿಳಿಸಿದರು. ತಾಲೂಕಿನ ಕಲ್ಮನೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಮಂಗಳವಾರ 389 ಜನ ರೈತರಿಗೆ ಕೆಸಿಸಿ ಬೆಳೆ ಸಾಲದ ಚೆಕ್ ವಿತರಣೆ ಮಾಡಿ ಮಾತನಾಡಿದ ಅವರು, ನಾನು ಡಿಸಿಸಿ ಬ್ಯಾಂಕ್ ನಿರ್ದೇಶಕನಾಗಿ ಆಯ್ಕೆಯಾದ ತಕ್ಷಣ ಅವ್ಯವಹಾರ ನಡೆದಿರುವುದನ್ನು ನನ್ನ ಗಮನಕ್ಕೆ ಬಂದಿತ್ತು. ತಕ್ಷಣ ತಪ್ಪು ಮಾಡಿದವರ ವಿರುದ್ಧ ಕ್ರಮಕ್ಕೆ ಡಿಸಿಸಿ ಬ್ಯಾಂಕ್ನಲ್ಲಿ ಅಗತ್ಯ ಕ್ರಮ ಕೈಗೊಂಡಿದ್ದು ತನಿಖೆ ನಡೆಯುತ್ತಿದೆ. ವಂಚನೆ ಮಾಡಿದ ಎಲ್ಲ ಹಣ ವಾಪಸ್ ತರಿಸುವುದಾಗಿ ಶಾಸಕ ಭರವಸೆ ನೀಡಿದ್ದಾರೆ.
ಬಂಧುಗಳೇ, ಈ ಒಂದು ಸೊಸೈಟಿ ತುಂಬ ಎತ್ತರಕ್ಕೆ ಬೆಳೆದಿರುವಂಥ ಒಂದು ಸೊಸೈಟಿ ಯಾವುದೋ ಒಂದು ಕಾರಣಗಳಿಂದ ಇವತ್ತು ನಾವು ಎನ್ಕ್ವೈರಿ ಹಾಕುವಂಥ ಪರಿಸ್ಥಿತಿ ಬಂದಿದೆ. ಒಂದು ಕಾಲದಲ್ಲಿ ಈ ಸೊಸೈಟಿ ಕಲ್ಮನೆ ಸೊಸೈಟಿ ಅಂದರೆ ಹುಲಿಮನೆ ನಮ್ಮ ಹೆಗ್ಡೆ ಇದ್ರಲ್ಲ ಹಿಂದೆ ಏನು ಅವರ ಯಜಮಾನರು ವೆಂಕಟಗಿರಿ ಅವರು ಅವರ ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿ ನಡೆದಂಥ ಒಂದು ಸೊಸೈಟಿ ಆಗಿದೆ. ಇವತ್ತು ಈ ಪರಿಸ್ಥಿತಿ ಬಂದಿದೆ. ಇವತ್ತು ಆದರೂ ಸಹ ಬಹಳಷ್ಟು ಜನರಿಗೆ ರೈತರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾನು ಮಂಜುನಾಥ್ ಗೌಡರು ಕೂತು ಚರ್ಚೆ ಮಾಡಿ ಮೀಟಿಂಗ್ ಎಲ್ಲ ಮಾಡಿ ಅವತ್ತು ನಿರ್ಧಾರವನ್ನು ತೆಗೆದುಕೊಂಡಿದ್ದೀನಿ. ಎನ್ಕ್ವೈರಿ ಇಬ್ಬರು ಸಹ ನಿಮಗೆ ದುಡ್ಡು ಕೊಡಬೇಕಂತ ತೀರ್ಮಾನ ಮಾಡಿದ್ದು ನಾವು ಗಟ್ಟಿಯಾಗಿ ಧ್ವನಿಯಾಗಿ ಮಾಡ್ತೀವಿ.
ಯಾಕಂದ್ರೆ ಸುಮಾರು ಬಹಳಷ್ಟು ಜನರು ಇದ್ದಾರೆ. ಅದರಲ್ಲಿ ಈಗ ನಾವು ಕೊಟ್ಟಿರೋದು ಈಗ 309 ಜನ, 89 ಜನರಿಗೆ ಮಾತ್ರ ಈಗಾಗಲೇ ಕೊಟ್ಟಿದ್ದೀವಿ. ಸುಮಾರು 3 ಕೋಟಿ ಚಿಲ್ಲರೆ ಹತ್ರ ಕೊಟ್ಟಿದ್ದೀವಿ. ಇನ್ನೊಂದು 18 ಜನರಿಗೆ ಏನಾಗಿದೆ ಅಂದ್ರೆ ಅದು ಎನ್ಕ್ವೈರಿ ಶುರು ಆಗಿದೆ, ಅವರಿಗೂ ಬರುತ್ತೆ, ಎಲ್ಲೂ ಹೋಗುದಿಲ್ಲ. ನಾನು ಹೇಳಿದ್ದೀನಿ, ಅವತ್ತೇ ಹೇಳಿದ್ದೀನಿ, ಯಾರು ಇವತ್ತು ಸೊಸೈಟಿಯ ಹಣವನ್ನು ಇವತ್ತು ದುರುಪಯೋಗ ಮಾಡಿದ್ದಾರೆ ಅವರು ಯಾರಿಗೂ ಬಿಡುವುದಿಲ್ಲ, ನಾನು ಮಾತ್ರ ಬಿಡೋದಿಲ್ಲ. ಆ ಬಡ ಕುಟುಂಬಗಳು ಯಾರ್ಯಾರು ಪಿಗ್ಮಿ ಕಟ್ಟಿದ್ದಾರೆ ಆ ಬಡ ಕುಟುಂಬದವರಿಗೂ ನಾವು ಕೊಡಿಸ್ಬೇಕನ್ನೋದೇ ನಮ್ಮ ಉದ್ದೇಶ. ಅದರಿಂದ ಎನ್ಕ್ವೈರಿ ಆದ ತಕ್ಷಣನೇ ಬಹುಶಃ 20ನೇ ತಾರೀಕಿಂದ ನಾವು ಆಡಿಟ್ ಶುರುವಾಗುತ್ತೆ. ಅಲ್ಲಿಂದ ಮತ್ತೆ ನಾವು ಶುರು ಮಾಡ್ತೀವಿ. ಮುಂದೆ ಚುನಾವಣೆಯಲ್ಲೂ ನಾವು ಮಾಡ್ತೀವಿ, ಆದಷ್ಟು ಬೇಗ ಚುನಾವಣೆಯನ್ನು ಮಾಡ್ತೀವಿ. ಈ ಸೊಸೈಟಿನ ಮತ್ತೆ ಮರುನಾಮಕರಣ ಮಾಡಬೇಕು, ಇಲ್ಲಿ ಮರುಸ್ಥಾಪನೆ ಆಗ್ಬೇಕು, ಇಲ್ಲಿಯ ರೈತರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನೋಡ್ಬೇಕನ್ನೋದೇ ನಮ್ಮ ಜವಾಬ್ದಾರಿ. ಯಾಕಂದ್ರೆ ಒಬ್ಬ ಕ್ಷೇತ್ರದ ಶಾಸಕನಾಗಿ ಬಂದು ಆಮೇಲೆ ನನ್ನ ಬಗ್ಗೆ ಭಾರಿ ಅಪವಾದ ಮಾಡ್ಬಿಟ್ರು. ನಾವು ಬಂದಾಗ ನಾನು DCC bank ಬಂದು ಒಂದು ತಿಂಗಳಾಗಿದೆ, ಇದು ಶುರುವಾಗಿದೆ ಒಂದು 2 ವರ್ಷ ಆಗಿಬಿಟ್ಟಿದೆ. ಆ 2 ವರ್ಷ ಹಿಂದೆನೇ ಶುರುವಾಗಿದೆ. MLA ಬಂದ್ಬಿಟ್ಟಿದಾರೆ, ಅವ್ರು ಬಂದಾಗ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿ. MLA ಬಂದು ಯಾವ್ದು ಹಿಂಗಾಗಿಲ್ಲ ನಮ್ಗೆ. MLA ಬಂದ ಮೇಲೆ ನಿಮ್ಗೆ ದುಡ್ಡು ಕೊಡ್ಸಿದೆ ನಾನು. MLA ಬಂದ ಮೇಲೆ ಇವತ್ತು ದಿಟ್ಟ ನಿರ್ಧಾರ ತಗೊಂಡು ರೈತರಿಗೆ ಅನ್ಯಾಯ ಮಾಡಬಾರ್ದು ಅಂತೇಳಿ 500 ಜನರಿಗೆ ಕೊಡ್ಬೇಕನ್ನೋದ್ರಲ್ಲಿ ಈಗ 389 ಜನರಿಗೆ ಇವತ್ತು ದುಡ್ಡನ್ನ ಚೆಕ್ ಅನ್ನು ಕೊಡ್ತಾ ಇದ್ದೀನಿ ಅಂದ್ರೆ ನನಗೆ ಹೆಮ್ಮೆ ಇದೆ ಇವತ್ತು. ಅದರಿಂದ ಇದೊಂದೇ ಅಲ್ಲ, ಈ ಎನ್ಕ್ವೈರಿ ಏನು ನಡೀತಾ ಇದೆ ಆದಷ್ಟು ಬೇಗ ಮುಗಿಸ್ಕೊಡ್ತೀವಿ. ಮುಂದೆ ಇದನ್ನ ಈ ಸೊಸೈಟಿಯನ್ನ ಅತ್ಯಂತ ಯಶಸ್ವಿ ತರಬೇಕಾದ್ರೆ ನೀವೆಲ್ಲರೂ ಸಹಕಾರ ಬೇಕು. ಒಳ್ಳೆಯ ರೀತಿಯಲ್ಲಿ ಒಳ್ಳೆ ಜನರನ್ನು ನೆಕ್ಸ್ಟ್ ಆಯ್ಕೆ ಮಾಡ್ಕೊಳ್ಳಿ. ಒಟ್ಟಲ್ಲಿ ಇವರೆಲ್ಲ ಇನ್ನೇ ಮ್ಯಾಮ್ಕೋಸು ಮಾಪ್ಕೋಸಲ್ಲೆಲ್ಲ ಒಳ್ಳೊಳ್ಳೆ ಹುದ್ದೆಗಳನ್ನು ಅಲಂಕರಿಸಿದವರು. ಈ ಸೊಸೈಟಿಗಳು ಹೇಗಿರ್ತದೆ ಅಂದ್ರೆ ರೈತರ ಪರವಾಗಿರ್ಬೇಕು, ಜನರ ಪರವಾಗಿರ್ಬೇಕು, ಬಡವರ ಪರವಾಗಿರ್ಬೇಕು. ನಾವೆಲ್ಲರೂ ಬಂದಿರೋದೇ ಇವತ್ತು ಆ ಜನರನ್ನ ನೋಡ್ಬೇಕಾಗತ್ತೆ. ನಾನು ಇವತ್ತು DCC ಬ್ಯಾಂಕಿಗೆ ಬಂದಿದ್ದೇನೆಂದ್ರೆ ನನಗೇನು ಬೇರೆ ಉದ್ದೇಶ ಇರಲಿಲ್ಲ. ನನಗೆ DCC ಬ್ಯಾಂಕಿಗೆ ಬಂದಿದ್ದರಿಂದ ನನಗೇನಂದ್ರೆ ನಾನೊಬ್ಬ ಸಾಮಾನ್ಯ ಬಡವನ ಜನರಿಗಿಂತ ರೈತರ ಸಂಪರ್ಕ ಸಿಗಬೇಕು, ರೈತರ ಜೊತೆಗೆ ಇರಬೇಕು ಅನ್ನೋ ಉದ್ದೇಶದಿಂದ ನಾನು DCC ಬ್ಯಾಂಕಿಗೆ ಬಂದಿದ್ದರೆ ನನಗೇನು ಬೇರೆ ಉದ್ದೇಶ ಇಲ್ಲ. ನನಗೆ ಜನರಿಗೆ ಸೇವೆ ಮಾಡಿದ್ರೆ ಸಾಕಾಗ್ತಾ ಇಲ್ಲ, ಅದರಲ್ಲಿ ಇದು ಬೇರೆ ಮಾಡಬೇಕಾಗಿದೆ. ಇವತ್ತು ಒಂದ್ ವೇಳೆ ನಾನೇ ಇಲ್ಲದ ಹೋಗಿದ್ರೆ ಇಲ್ಲಿ ಯಾರೋ ಒಬ್ಬ ಡೈರೆಕ್ಟರ್ ಆಗಿದ್ರೆ ಇದು ಮಾಡಕ್ ಸಾಧ್ಯ ಇತ್ತಾ? ಇವತ್ತು ಅವ್ರು ಮಾಡ್ತಾ ಇದ್ದ. ಇವತ್ತು ಬೇಳೂರು ಯಾಕೆ ಬಂದಿದ್ದಾನೆ ಅನ್ನೋದು ಇವತ್ತು ನಿಮ್ಗೆ ಅರ್ಥ ಆಗಿದೆ. ಹಂಗಾಗಿ ಯಾವತ್ತೂ ಗೋಪಾಲಕೃಷ್ಣ ಬೇಳೂರು ಜನರ ಪರವಾಗಿ, ಬಡವರ ಪರವಾಗಿ ಇರ್ತಾರೆ, ಯಾವತ್ತೂ ಇರ್ತಾರೆ. ಅದರಿಂದ ನಮ್ಮ ಉದ್ದೇಶ ಏನಂದ್ರೆ ಯಾವ ನೊಂದ ಜನರಿದ್ದಾರೆ, ಯಾವ ಜನರಿಗೆ ಅನ್ಯಾಯ ಆಗಿದೆ ಅವ್ರು ದುಡ್ಡು ಕೊಡಿಸ್ಬೇಕನ್ನೋದು ನಮ್ಮ ಉದ್ದೇಶ. ಯಾವುದೋ ಒಂದು ಮನೆ ಮಗನಿಗೆ ಮದುವೆ ಮಾಡಿಸ್ಕೋಸ್ಕರ ಪಿಗ್ಮಿ ಕೊಟ್ಟು ಇದು ಮಾಡಿ ಮಾಡ್ಕೊಂಡು ಇವತ್ತು ಆ ದುಡ್ಡು ಬರಲಿಲ್ಲ ಅಂತ ಎಷ್ಟೋ ಜನ ಇವತ್ತು ಅಳ್ತಾ ಇದ್ದಾರೆ. ಇವತ್ತು ಆ ನೊಂದ ಜನರಿಗೆ ರಕ್ಷಣೆ ಕೊಡುವ.
ಕೆಲಸವನ್ನು ನಾವು ಮಾಡಬೇಕು. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು ಮಂಜುನಾಥ್ ಗೌಡರು ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಈಗ ನಮ್ಮ ಅಧಿಕಾರಿಗಳೆಲ್ಲ ಹೇಳಿದ್ವಿ, ಯಾವುದೇ ತರ ಮಾಡುವಂತ ಪ್ರಶ್ನೆ ಇಲ್ಲ, ಇಮಿಡಿಯೇಟ್ಲಿ ತರಬೇಕು. ನಮ್ಮ DR ಹೇಳಿದ್ದೀನಿ, ಎಲ್ಲರಿಗೂ ತಕ್ಷಣ ನನಗೆ ಆದೇಶ ಬರಬೇಕು, ತಕ್ಷಣ ಅವರಿಗೆ ದುಡ್ಡು ಕೊಡಬೇಕಂತ ಚೆಕ್ ಕೊಡಬೇಕು, ವಿತರಣೆ ಮಾಡಬೇಕನ್ನೋ ಉದ್ದೇಶದಿಂದಲೇ ಇವತ್ತು ಆದಷ್ಟು ನಾನು ಒಂದ್ಸರಿ ಬರ್ತೇನೆ, ಒಂದ್ ಎರಡು ನಾಲ್ಕೈದು ಚೆಕ್ ಕೊಡಂತ.